ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ರೂಪಾಸ್ ರೆಸಿಪೀಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ದೊಡ್ಡಪತ್ರೆ ಎಲೆ ಕಷಾಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ.
ನಾನೊಂದು ಐದು ದೊಡ್ಡಪತ್ರೆ ಎಲೆಗಳನ್ನು ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಇದನ್ನೀಗ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಸಣ್ಣದಾಗಿ. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾನು ಪಾತ್ರೆಯಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದು ಕುದ್ದು ಕುದ್ದು ಒಂದು ಲೋಟದಷ್ಟು ಹಾಕಬೇಕು. ಒಂದು ಹದಿನೈದು ಇಪ್ಪತ್ತು ಮೆಣಸಿನ್ಕಾಳು ತಗೊಳ್ಬೇಕು. ನಾಲ್ಕು ಲವಂಗ ತಗೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಬಡೆ ಸೊಪ್ಪು.
ಇದಕ್ಕೊಂದು ಕಾಲು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಜೀರಿಗೆ ಹಾಕಿ ಕುಟ್ಕೋಬೇಕು. ಬಟ್ ಜೀರಿಗೆ ಸಣ್ಣ ಆಗಲ್ಲ ಅಂತ ನಾನು ಜೀರಿಗೆ ಪುಡಿನೇ ಹಾಕೋತಾ ಇದ್ದೀನಿ. ಈಗ ಎಲ್ಲನೂ ಸೇರಿಸಿ ಆದಷ್ಟು ಸಣ್ಣಗೆ ಕುಟ್ಕೊಳ್ಳಿ. ಕುದೀತಾ ಇರೋ ನೀರಿಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಎಲೆಗಳನ್ನು ಹಾಕ್ಕೊಳ್ಳೋಣ. ಕುದೀತಾ ಇರೋ ನೀರಿಗೆ ನಾವು ಕುಟ್ಕೊಂಡಿರೋ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಈಗ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಎರಡು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ ಇದಕ್ಕೆ. ಈಗ ನೀರು ಚೆನ್ನಾಗಿ ಕುದ್ದು ಕುದ್ದು ಒಂದು ಲೋಟದಷ್ಟು ಹಾಕಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಬೆಲ್ಲ ಬೇಕಾದ್ರೆ ಹಾಕ್ಕೋಬೋದು. ನಾನು ಬೆಲ್ಲ ಹಾಕ್ತಿಲ್ಲ, ಬದಲಿಗೆ ಇದನ್ನು ಸೋಸಿದ ಮೇಲೆ ಎರಡು ಸ್ಪೂನು ಜೇನು ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕೋದಾದರೆ ಇದು ಕುದಿಯುವಾಗಲೇ ಹಾಕ್ಕೋಬೇಕು ನೀವು. ನೀರು ಕುದ್ದು ಕುದ್ದು ಎರಡು ಲೋಟ ಇದ್ದಿದ್ದ ನೀರು ಒಂದು ಲೋಟಕ್ಕೆ ಹಿಡಿದಿದೆ. ನಾನೊಂದು ಹತ್ತು ನಿಮಿಷದಷ್ಟು ಹೊತ್ತು ಕಷಾಯನ ಕುದಿಸ್ಕೊಂಡಿದ್ದೀನಿ. ಈಗ ನಾನೊಂದು ಗ್ಲಾಸಿಗೆ ಎರಡು ಸ್ಪೂನಷ್ಟು ಜೇನುತುಪ್ಪನ ಹಾಕುತ್ತಾ ಇದ್ದೀನಿ.
ಈಗ ನಾವು ಮಾಡಿದ ಕಷಾಯ ಸೋಸ್ಕೊಳ್ಳೋಣ.
ಈಗ ಅಡಿಯಲ್ಲಿರೋ ಜೇನನ್ನು ಚೆನ್ನಾಗಿ ಕಷಾಯದೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ದೊಡ್ಡಪತ್ರೆ ಎಲೆಯ ಕಷಾಯ ಕಫ ಕೆಮ್ಮಿಗೆ ಬಹಳ ಒಳ್ಳೆಯ ಔಷಧಿ, ಜೀರ್ಣಶಕ್ತಿಗೂ ತುಂಬ ಸಹಕಾರಿ ಇದು. ಇದು ಸ್ಟೀಲ್ ಲೋಟದಲ್ಲಿ ಒಂದು ಲೋಟದಷ್ಟಾಗಿತ್ತು ಕಷಾಯ. ನಂದು ಗ್ಲಾಸ್ ಲೋಟ ಆಗಿದ್ದರಿಂದ ಇದರಲ್ಲಿ ಅರ್ಧ ಲೋಟನೇ ಆಗಿದೆ ಕಷಾಯ. ಬಿಸಿ ಬಿಸಿಯಾಗಿ ಕುಡಿಬೇಕಿದನ್ನು.
ಜೇನಿಗೆ ಬದಲಿ ಒಂದು ನಾಲ್ಕು ಹರಳು ಕಲ್ಲುಪ್ಪನ್ನು ಹಾಕ್ಕೋಬೋದು.
ಈ ದೊಡ್ಡಪತ್ರೆ ಗಿಡವನ್ನು ನಾವು ಮನೆ ಅಂಗಳ ಅಥವಾ ಹಿತ್ತಲಲ್ಲಿ ಧಾರಾಳವಾಗಿ ಬೆಳ್ಕೋಬೋದು. ಮಳೆಗಾಲ ಚಳಿಗಾಲದಲ್ಲಿ ಕೆಮ್ಮು ಕಫಕ್ಕೆ ಬಹಳ ಒಳ್ಳೆಯ ಕಷಾಯ ಇದರಿಂದ ತಯಾರಿಸಿ ಕುಡಿಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.